ಗೋವಾದಲ್ಲಿ ನಡೆಯುತ್ತಿರುವ ಸೌತ್ ಗೋವಾ ಕ್ರಿಕೆಟ್ ಪ್ರೀಮಿಯರ್ ಲೀಗ್ ವ್ಯವಸ್ಥೆಯನ್ನು ವೀಕ್ಷಣೆ ಮಾಡಿದ ಡಿಪಿಎಲ್ ಅಧ್ಯಕ್ಷ ವಿಷ್ಣುಮೂರ್ತಿ ರಾವ್ ಮತ್ತು ಬಳಗ. ಫೆಬ್ರವರಿ ಒಂಬತ್ತರಿಂದ ಹನ್ನೊಂದರವರೆಗೆ ದಾಂಡೇಲಿ ನಗರದ ಡಿಎಫ್ಎ ಮೈದಾನದಲ್ಲಿ ನಡೆಯಲಿರುವ ದಾಂಡೇಲಿ Premier League Season Three cricket ಪಂದ್ಯಾವಳಿಯು ಈ ಬಾರಿ ಹೊನಲು ಬೆಳಕಿನಲ್ಲಿ ನಡೆಯಲಿರುವುದರಿಂದ ಪಂದ್ಯಾವಳಿಗೆ ಬೇಕಾದ ಪೂರ್ವ ಸಿದ್ಧತೆಯನ್ನು ಮಾಡಿಕೊಳ್ಳುವ ನಿಟ್ಟಿನಲ್ಲಿ ಗೋವಾ ರಾಜ್ಯದ ಮಡಗಾಂವ್ನಲ್ಲಿ ನಡೆಯುತ್ತಿರುವ ಸೌತ್ ಗೋವಾ ಪ್ರೀಮಿಯರ್ ಲೀಗ್ ಹೊನಲು ಬೆಳಕಿನ ಕ್ರಿಕೆಟ್ ಪಂದ್ಯಾವಳಿಯ ವ್ಯವಸ್ಥೆಯನ್ನು ವೀಕ್ಷಿಸಲು ದಾಂಡೇಲಿ ಪ್ರೀಮಿಯರ್ ಲೀಗಿನ ಅಧ್ಯಕ್ಷರಾದ ವಿಷ್ಣುಮೂರ್ತಿ ರಾವ್ ಅವರು ಭಾನುವಾರ ಅಲ್ಲಿಗೆ ಭೇಟಿ ನೀಡಿ ಅಲ್ಲಿಯ ವ್ಯವಸ್ಥೆಯ ಬಗ್ಗೆ ತಿಳಿದುಕೊಂಡರು. ಹೊನಲು ಬೆಳಕಿನ ಪಂದ್ಯಾವಳಿಗೆ ಬೇಕಾದ ಲೈಟಿಂಗ್ ವ್ಯವಸ್ಥೆಯ ಬಗ್ಗೆ ಎಲ್ಲ ಮಾಹಿತಿಯನ್ನು ಅಲ್ಲಿಯ ಲೈಟಿಂಗ್ಸ್ ತಂತ್ರಜ್ಞರಿಂದ ಪಡೆದುಕೊಂಡರು. ಈ ಸಂದರ್ಭದಲ್ಲಿ ದಾಂಡೇಲಿಯ ಖ್ಯಾತ ಕ್ರಿಕೆಟಿಗ ಬಾಬು ದೊಡ್ಮನಿ, ಯುವ ಮುಖಂಡ ಅಂಬೇವಾಡಿಯ ಪ್ರವೀಣ್ ನಾಯಕ್ ಹಾಗೂ ಮೊದಲಾದವರು ಉಪಸ್ಥಿತರಿದ್ದರು.
ಬೌಲಿಂಗ್ मध्ये दाखवत असताना अनुराग सारशर, अनुशासन त्याच्याकडे आहे. फुल टॉस, बॉलला पाठवलंय स्क्वेअर लेग बाउंड्री लाईनच्या बाहेर. साऊथ गोवा प्रीमियर लीग नियोजित सिक्स. एमसीसी ग्राउंड मडगाव मध्ये आपलं स्वागत आहे. Goa biggest tennis ball cricket tournament, South Goa Premier League S G P L two thousand twenty four. आजच्या रात्रीतला match number two eliminator. जी टीम जिंकेल ती नेक्स्ट मॅच मध्ये सिक्स स्टार सिक्स सुपर किंग्सच्या अगेन्स्ट खेळताना दिसेल. जी टीम हारेल.